ಮಲ್ಲಿ, ನೀನ್ ಆ ಕಡೆ ಹುಡ್ಕು, ನಾನು ಈ ಕಡೆ ಹುಡುಕ್ತೀನಿ. ಲೇ, ಏನ್ ಯೋಚನೆ ಮಾಡ್ತಾ ಇದೀವ, ಹುಡ್ಕೋಗೋ.
ಬಾಸು, ಅವೇನಾದ್ರೂ ನಂತರ ನಿಂತರ ಮನುಷ್ಯನ ಕಂಡ್ರೆ ಹೊಡೆದಾಕಕ್ಕೆ? ನೋಡಿ ಬಾಸು, ನಾವು ಮುಂದೆ ಹುಡುಕ್ತಿದ್ರೆ ಅದ್ ಹಿಂದೆ ಬಂದು ಕಚ್ಚಿದ್ರೆ ಏನ್ ಮಾಡ್ತೀರಾ? ಸುಮ್ಮನೆ ಬೇರೆ ದಾರಿ ಹುಡುಕಿ ಸಮಸ್ಯೆಗೆ ಪರಿಹಾರ ಕಂಡ್ಕೊಳ್ಳೋದೇ ಉತ್ತಮ ಅನ್ಸುತ್ತೆ ಬಾಸು.
ನೋಡೋ, ಕಾರ್ ಹತ್ತಿಸ್ಕೊಳ್ಳೋಕ್ಕೂ ಮುಂಚೆ ನಿನಗೆ ಹೇಳಿದ್ದೀನಿ ನಿನ್ನ ಪ್ರವಚನ ನನಗೆ ಬೇಡ ಅಂತ. ಈಗ ಹಾವು ಹುಡುಕ್ತೀಯೋ ಇಲ್ಲ ಬಾಯಿ ಮುಚ್ಕೊಂಡು ಹೋಗ್ತಾ ಇರ್ತೀಯೋ?
ನಿಮ್ಮ ಹತ್ರ ನನ್ನ ಜೀವಕ್ಕೆ ಬೆಲೆನೇ ಇಲ್ಲ ಅಂದ್ಮೇಲೆ ನಾನು ಹೋಗಲ್ಲ ಬಿಡಿ. ಸತ್ರು ಸರಿ, ನಿಮ್ಗೋಸ್ಕರ ನಾನು ಹಾವು ಹುಡುಕ್ತೀನಿ.
ಹ್ಮ್, ಅಷ್ಟು ಮಾಡು. ಏಯ್, ಡಿಕ್ಕಿ ಹೊಡೆದಿದ್ದು ನಾನೇ ಕಣೋ, ಒಳ್ಳೆ ನಾಯಿ ಥರ ಕಿರ್ಚ್ಕೋತಿಯಲ್ಲ. ಏ, ನಾವಿಷ್ಟು ಹುಡುಕಿದ್ರು ಹಾವು ಕಾಣಿಸ್ತಾ ಇಲ್ಲ ಅಂದ್ರೆ ಬಹುಶಃ ಅದಕ್ಕೇನು ಆಗಿಲ್ಲ ಅನ್ಸುತ್ತೆ. ಇಲ್ಲ, ಇದು ಪಕ್ಕಾ ಬ್ಲ್ಯಾಕ್ ಮ್ಯಾಜಿಕ್,
ಅಂದ್ರೆ ಅವೇ ಇಲ್ಲ ಅಂತೀರಾ ಬಾಸು?
ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಬಾ ಹೊಡೋಣ.
ನಾನು ನಂಗೇನು ಮಾಡ್ಬೇಡ, ನಾನು ನಿಂಗೇನು ಮಾಡಿಲ್ಲ. ಇದಾತು ಬಾಸು, ಹಾವು ಹಾವು
ಹಾವ ಎಲ್ಲ?
ಕಾರ್ ಬಾನೆಟ್ ಮೇಲೆ. ಬಾಸು, ನಾವು ಹಾವನ್ನ ಬೇರೆ ಎಲ್ಲ ಕಡೆ ಹುಡುಕ್ತಾ ಇದೀವಿ, ಆದ್ರೆ ಅದು ನಿಮ್ಮನ್ನೇ ಹಿಂಬಾಲಿಸ್ಕೊಂಡು ನಿಮ್ಮನ್ನೇ ಹುಡುಕ್ತಾ ಇದೆ.
ಮೊದಲು ಆಗಿರೋ ತಪ್ಪಿಗೆ ಕೈ ಮುಗ್ದು ಕ್ಷಮೆ ಕೇಳ್ಬಿಡಿ.
ಯಾರ ಹತ್ರ ಕ್ಷಮೆ ಕೇಳಲಿ? ಈ ಹಾವ್ ಹತ್ರನ?
ಅದು ನಾವನ್ಬೇಡಿ ಬಾಸು, ಅದು ಅಪ್ಪ ನಾಗಪ್ಪ.
ಲೇ, ಏನ್ ಪುಕ್ಲಾನೋ ನೀನು? ಹೋಗಿ ಹೋಗಿ ಇದಕ್ ಕ್ಷಮೆ ಕೇಳು ಅಂತ ಹೇಳ್ತೀಯಲ್ಲೋ, ಇದೇನ್ ದೇವ್ರ?
ಇಷ್ಟೆಲ್ಲ ನಿಮ್ಮನ್ ಕಾಡ್ತಾ ಇದೆ ಅಂದ್ರೆ ಇದು ದೇವ್ರೇ. ನೋಡಿ ಬಾಸು, ನಾನು ನಿಮ್ಗಿರೋ ವಿಷಯ ಹೇಳ್ತಾ ಇದ್ದೀನಿ, ನಾನು ನಿಮ್ಮನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇಲ್ಲ. ನೀವಾಗ ನೀವೇ ನಾಗಪ್ಪನ ಹತ್ರ ತಪ್ಪಾಯ್ತು ಅಂತ ಕ್ಷಮೆ ಕೇಳ್ತಾ ಇದ್ರೆ ಅನುಮಾನನೇ ಬೇಡ. ಇದಂತೂ ಇಲ್ಲಿಂದ ಹೋಗೋದೇ ಇಲ್ಲ. ಆಮೇಲೆ ಏನಾದ್ರು ತೊಂದರೆ ಇದ್ರೆ ನೀವ್ ಯಾರನ್ನೂ ಬೈಬಾರ್ದು.
ಸರಿ, ಈಗ ಏನ್ ಮಾಡು ಅಂತೀಯ?
ಕೈ ಮುಗಿದ್ಬಿಡಿ ಬಾಸು.
ಹಾಗ್ ಮಾಡಿದ್ರೆ ಅದು ಇಲ್ಲಿಂದ ಹೋಗ್ಬಿಡುತ್ತಾ?
ದೇವ್ರಲ್ವಾ, ಇದಕ್ಕೆ ತಾಯಿ ಮನ್ಸಿರುತ್ತೆ, ಕೈ ಮುಗಿದ್ರೆ ಹೋಗ್ಬಿಡುತ್ತೆ.
ನಾನು ಇಲ್ಲಿಂದ ಹೋಗ್ಬೇಕು. ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ, ನೀ ಇಲ್ಲಿಂದ ಹೊರಟ್ಬಿಡು.
ಬಾಸು, ಅದು ಇವಾಗ ಇಲ್ಲಿಂದ ಹೋಗಿರ್ಬೋದು, ಆದ್ರೆ ಮತ್ತೆ ಕಾಣಿಸಲ್ಲ ಅಂತೇನಿಲ್ಲ. ಮೊದ್ಲು ನೀವು ಮನೆಯವ್ರ ಮಾತು ಕೇಳಿ ಅದೇನೇ ಹರಕೆ ಆದ್ರೂ ತೀರಿಸ್ಬಿಡಿ. ಬಾಸು, ಬಾಸು, ನನ್ನ ಡ್ರಾಪ್ ಮಾಡು ಬಾಸು, ಬಾಸು. ಇದ್ ಬೇಕಿತ್ತ ನಂಗೆ.
ಅಮ್ಮ, ಯಾಕೋ ನನ್ನ ಮನ್ಸು ಹೇಳ್ತಾ ಇದೆ ಸಾಮ್ರಾಟ್ ಅವರು ಮುಕ್ತಿನಾಗಕ್ಕೆ ಹೋಗೋದಕ್ಕೆ ಒಪ್ಕೊಳ್ಳಲ್ಲ ಅಂತ.
ನಂದು ಅದೇ ಒಪಿನಿಯನ್ ಅಮ್ಮ. ಅವ್ನು ಆಡ್ತಿರೋ ರೀತಿ ನೋಡಿದ್ರೆ ಒಪ್ಪಲ್ಲ ಬಿಡಿ.
ಹಾಗಂತ ಸುಮ್ಮನೆ ಬಿಡೋಕ್ಕಾಗುತ್ತೇನೋ? ಕಾಳು ಸರ್ಪ ದೋಷ ಅಂದ್ರೆ ಏನು ಅನ್ನೋ ಪರಿಜ್ಞಾನ ನಿನಗಾಗ್ಲಿ ನಿನ್ ತಮ್ಮನಿಗಾಗ್ಲಿ ಇಲ್ವೇ ಇಲ್ಲ. ಆದಷ್ಟು ಬೇಗ ಆ ದೋಷದಿಂದ ನಾವು ಮುಕ್ತಿ ಪಡಿದೇ ಇದ್ರೆ ಇಡೀ ಕುಟುಂಬ ಕಷ್ಟ ಪಡ್ಬೇಕಾಗತ್ತೆ.
ನೀವ್ ಹೇಳೋದೇನೋ ಒಪ್ತೀನಿ, ಆದ್ರೆ ಬೆಕ್ಕಿಗೆ ಗಂಟೆ ಕಟ್ಟೋದು ಯಾರು? ಅಂದ್ರೆ ಸಾಮ್ರಾಟ್ನ ದೇವಸ್ಥಾನಕ್ಕೆ ಹೋಗೋದನ್ನ ಒಪ್ಸೋದು ಯಾರು?
ನಾನು ಒಪ್ಪಿಸ್ತೀನಿ.
ಅಮ್ಮ, ಫಸ್ಟ್ ಆಫ್ ಆಲ್ ಸಾಮ್ರಾಟ್ನ ನೀನು ಆ ಊರಿಗೆ ಕಳ್ಸೋದಕ್ಕೆ ನಿನಗಿಷ್ಟ ಇಲ್ಲ. ಆದ್ರೆ ಪಂಡಿತರು ಮಾತು ಕೇಳಿ ಭಯ ಬಿದ್ದು ಕಳಿಸ್ಬೇಕು ಅಂತ ಅನ್ಕೊಂಡಿದ್ದೀರಲ್ಲ. ಅಲ್ಲ, ಆ ಪುಣ್ಯಾತ್ಮ ನಿನ್ ಮಾತು ಕೇಳಿ ದೇವಸ್ಥಾನಕ್ಕೆ ಹೋಗ್ತಾನೆ ಅನ್ನೋ ನಂಬಿಕೆ ನಿನಗಿದ್ಯಾ?
ಅವನು ನನ್ನ ಮಗ, ನನ್ನ ಎದೆ ಹಾಲು ಕುಡಿದು ಬೆಳೆದಿರೋ ಮಗ. ನಾನು ಹಾಕಿದ ಒಂದು ಸಣ್ಣ ಗೆರೆನೂ ದಾಟಲ್ಲ ಅಂತ ಅವನು ಸಾಮ್ರಾಟ್. ಹೀಗಿರುವಾಗ ನನ್ನ ಮಾತನ್ನ ಕೇಳದೆ ಇರ್ತಾನ? ಕೇಳ್ತಾನೆ, ಕೇಳಲೇಬೇಕು.
ಹ್ಮ್, ಬಂದ ನೋಡಿ ನಿನ್ ಕುಲ್ಪುತ್ರ, ಅದೇನ್ ಹೇಳು ಒಪ್ಪಿಸ್ತೀಯ ಒಪ್ಸು.
ನಾನೇನು ಹೋಗ್ಬೇಕು? ಏನು ಹೇಳ್ತಾ ಇದ್ದಾಣ ನೀನು?
ಹಾ, ಅದನ್ನ ಅಮ್ಮನ ಬಾಯಿಂದನೇ ಕೇಳಿ ಪುನೀತನಾಗು ಸಹೋದರ.
ಏನು ಹೇಳ್ತಾ ಇದ್ದಾನಮ್ಮ ಇವನು?
ಸಾಮ್ರಾಟ್, ನೀನು ಯಾವತ್ತೂ ನನ್ನ ಮಾತು ಮೀರಿಲ್ಲ ಅಲ್ವಾ?
ಇಲ್ಲ,
ಇದುವರೆಗೂ ನಾನು ಹೇಳ್ದಾಗೆ ಕೇಳ್ತಾ ಇದ್ದೀಯ, ಇನ್ ಮುಂದೆನೂ ಕೇಳ್ತೀಯ ತಾನೆ?
ಅನುಮಾನನಮ್ಮ.
ಚೇಚೆ, ನಿನ್ ಬಗ್ಗೆ ನನಗೆಂತ ಅನುಮಾನ ಕಂದ.
ಮತ್ತೆ ಏನು ಕೇಳಬೇಕು ಹೇಳು?
ಸಾಮ್ರಾಟ್, ಅದು ಪಂಡಿತರು ನಿನ್ ಮುಕ್ತಿನಾಗಕ್ಕೆ ಹೋಗ್ಬೇಕು ಅಂತ ಹೇಳಿದಾರ ಮಗ್ನೆ.
ಅದಕ್ಕೆ
ನೀನ್ ನನ್ನ ಮಾತನ್ನ ಮೀರಲ್ಲ ಅಲ್ವಾ ಕಂದ? ದಯವಿಟ್ಟು ಪ್ಲೀಸ್ ಪಾ, ನೀನು Urmila ಇಬ್ರು ಮುಕ್ತಿನಾಗಕ್ಕೆ ಹೋಗಿ ಹರಕೆ ತೀರಿಸ್ಬಿಟ್ಟು ಬನ್ರೋ.
ಅಮ್ಮ, ನಾನು ನಿಮ್ಮ ಮಾತು ಕೇಳೋ ಹಾಗೆ ನೀವು ನನ್ನ ಇಷ್ಟ ಕಷ್ಟಗಳನ್ನ ನೋಡ್ಬೇಕಲ್ವಾ? ಪ್ಲೀಸ್ ಅಮ್ಮ, ಅಲ್ಲೆಲ್ಲ ಹೋಗು ಅಂತ ನೀನು ನನಗೆ ಹೇಳಲೇಬೇಡ. ಅದರಲ್ಲೂ ಈ ಮಿಡಲ್ ಕ್ಲಾಸ್ ಅವ್ರ ಜೊತೆ ಮಾತ್ರ ಬೇಡವೇ ಬೇಡಮ್ಮ.
ಹಾಗನ್ಬೇಡ ಕಂದ, ಸುಮ್ಮನೆ ಇಲ್ದಿರೋ ಸಮಸ್ಯೆಗಳನ್ನ ನೀನೇ ಯಾಕೆ ಮೈ ಮೇಲೆ ಹೇಳ್ಕೊಳ್ತೀಯ? ಒಂದೇ ಒಂದ್ಸಲ ಒಂದ್ಸಲ ನೀನು Urmila ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ಬಿಡಿ.
ಅಮ್ಮ ಪ್ಲೀಸ್, ನೀವ್ಯಾಕೆ ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೋತಾ ಇಲ್ಲ? ನನ್ನನ್ನ ನನ್ನ ಪಾಡಿಗೆ ಇರಕ್ ಬಿಡ್ಬಾರ್ದಾ?
ಸಾಮ್ರಾಟ್, ಒಂದ್ ನಿಮಿಷ ಮಗ್ನೆ, ನನಗೋಸ್ಕರ, ಈ ಅಮ್ಮನಿಗೋಸ್ಕರ ಕಣೋ, ನೀನ್ ಯಾವ್ದಾರು ಒಂದ್ ನಾಗರಕಲ್ಗಾದ್ರೂ ಪೂಜೆ ಮಾಡ್ಕೊಂಡ್ ಬಾ. ನೋಡು, ನೀನ್ ಆಗಲ್ಲ ಅಂತ ಹೇಳಿದ್ರೆ ನನಗೆ ತುಂಬಾ ಬೇಜಾರಾಗುತ್ತೆ.
ಸರಿಮ್ಮ, ನಿನಗೋಸ್ಕರ, ನಿನಗೆ ಬೇಜಾರಾಗಬಾರ್ದು ಅಂತ ಆ ಮಿಡಲ್ ಕ್ಲಾಸ್ ಅವಳ ಜೊತೆ ನಾನು ನಾಳೆನೇ ಹೋಗಿ ಪೂಜೆ ಮಾಡ್ಕೊಂಬರ್ತೀನಿ.
ಅಮ್ಮ, ಪಂಡಿತರು ಹೇಳಿರೋದು ನಾಗರ ಕಲ್ಲಿಗೂ ಪೂಜೆ ಮಾಡ್ಬೇಕು, ಮುಕ್ತಿ ನಾಗಕ್ಕೂ ಹೋಗ್ಬೇಕು ಅಂತ. ಆದ್ರೆ ನೀವು ಸಾಮ್ರಾಟ್ ಅವ್ರನ್ನ ಬರೀ ನಾಗರ ಕಲ್ಲಿಗೆ ಪೂಜೆ ಮಾಡಕ್ ಒಪ್ಸಿದೀರಾ?
Urmila, ನಾಗರ ಕಟ್ಟೆವರೆಗೂ ಬರೋನು ಮುಕ್ತಿನಾಗಕ್ಕೆ ಬರಲ್ವಾ? ಬರ್ತಾನೆ, ಬಂದೇ ಬರ್ತಾನೆ. ನೀನೇನು ಯೋಚನೆ ಮಾಡಬೇಡಮ್ಮ. ಹ್ಞೂ ನಂದಿನಿ, ಅಡುಗೆ ಎಲ್ಲ ರೆಡಿ ಇದೆಯಾ? ಬಡ್ಸ್ ಹೋಗು, ಬಂದೆ.
ರೀ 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 ರೌಡಿ ಯಜಮಾನ್ರೆ,
ಏ ನಿನ್ನ ಅಜ್ಜಿ ತರನೇ ತಗೊಂಬಂದು ಏನೇ ನಿಂದು?
ಅಲ್ಲ ರೀ, ನಾನು ನಿಮ್ ಹೆಂಡ್ತಿ, ಎಷ್ಟು ಸಲ ಹೇಳಿದೀನಿ ನಾಗರ ಪೂಜೆ ಮಾಡೋಣ ಅಂತ. ನನ್ನ ಮಾತಿಗೆ ಒಪ್ತಿರೋ ನೀವು ಅಮ್ಮ ಒಂದು ಸತಿ ಹೇಳಿದ ತಕ್ಷಣ ಒಪ್ಕೊಂಡ್ಬಿಟ್ರಲ್ಲ, ಬಾರಿ ಇದೀರಾ ನೀವು.
ನೋಡು ಮಿಡಲ್ ಕ್ಲಾಸು, ನನ್ನ ಮನಸ್ಸಲ್ಲಿ ನಿನಗೆ ಯಾವ ಸ್ಥಾನ ಇದೆ, ಅಮ್ಮನಿಗೆ ಯಾವ ಸ್ಥಾನ ಇದೆ ಅಂತ ಇಷ್ಟರಲ್ಲೇ ನೀನು ಅರ್ಥ ಮಾಡ್ಕೊ. ನೋಡು, ನನಗೇನೇ ಆದರೂ ಏನೇ ಹೋದರೂ ನನಗೆ ನಮ್ಮಮ್ಮನೇ ನನ್ನ ಪ್ರಪಂಚ. ಅವ್ರೇನೇ ಹೇಳಿದ್ರು ಅದೇ ನನ್ನ ವೇದವಾಕ್ಯ. ನಾನು ಅವ್ರ ಮಾತನ್ನ ಯಾವತ್ತೂ ಮೀರಿಲ್ಲ, ಮೀರಲ್ಲ. ಅದಕ್ಕೆ ಪೂಜೆಗೆ ಒಪ್ಕೊಂಡೆ.
ಪರವಾಗಿಲ್ಲ, ನೀವು ಯಾರಿಗೋಸ್ಕರನೂ ಪೂಜೆಗೆ ಒಪ್ಕೊಂಡ್ರು ಪೂಜೆಗೆ ಬರೋದ್ ಮಾತ್ರ ನನ್ ಜೊತೆನೆ ತಾನೆ.
ಅಬ್ಬಬ್ಬಬ್ಬಬ್ಬ ರೀ, ಇಷ್ಟೆಲ್ಲ ಯೋಚನೆ ಮಾಡ್ಬಿಟ್ರ ತಾವು?
ಮತ್ತೆ ಮಿಸ್ಸಸ್ ಸಾಮ್ರಾಟ್ ಅಂದ್ರೆ ಸುಮ್ನೆನಾ?
ಅಯ್ಯೋ, ತೆಗೆದು ಬಿಟ್ಟಾದ್ರೆ ನಿನ್ನ ಅಜ್ಜಿ ಮಿಸಸ್ ಸಾಮ್ರಾಟ್ ಅಂತೆ, ಮಿಸಸ್ ಸಾಮ್ರಾಟು. ಯಾವಳೆ ಮಿಸಸ್ ಸಾಮ್ರಾಟು?
ನಾನೇ
ನೀನ್ ಯಾವ ಸೀಮೆ ಮಿಸಸ್ ಸಾಮ್ರಾಟೆ ನನಗೆ?
ಅಲ್ವಾ? ಮತ್ತೆ ನೋಡಿ, ಈ ಜನ್ಮಕ್ಕೂ ಏಳೇಳು ಜನ್ಮಕ್ಕೂ ನೀವೇ ನನ್ ಗಂಡ ಅಂತ ಹೇಳ್ಕೊಳ್ಳೋದಕ್ಕೆ, ನಾನೇ ನಿಮ್ ಹೆಂಡತಿ ಅಂತ ಹೇಳ್ಕೊಳ್ಳೋದಕ್ಕೆ ನನಗೊಬ್ಳಿಗೆ ಅಧಿಕಾರ ಇರೋದು.
ಹೌದಾ?
ಹೌದು ಮತ್ತೆ, ಇವಳು ಸಾಮ್ರಾಟ್ ಹೆಂಡತಿ ಅಲ್ಲ, ನಾನ್ ಸಾಮ್ರಾಟ್ ಹೆಂಡತಿ ಅಂತ ಹೇಳ್ಕೊಳ್ಳೋದಕ್ಕೆ ಯಾವಳ್ಗಾದ್ರು ಧೈರ್ಯ ಇದ್ರೆ ಕರ್ಕೊಂಬಂದ್ ನನ್ ಮುಂದೆ ನಿಲ್ಸಿ ನೋಡೋಣ.
ಏ, ಕರ್ಕೊಂಬಂದ್ ನಿಲ್ಸಿದ್ರೆ ಏನೇ ಮಾಡ್ತೀಯ?
ಏನು ಮಾಡ್ತೀನೋ ಕೊಂದು ಬಿಡ್ತೀನಿ.
ನೀವೇನೇ ಅಂದ್ರು, ನನ್ಗೆಷ್ಟೇ ನೋವು ಮಾಡಿದ್ರು ನಾನು ಸಹಿಸ್ಕೋತೀನಿ. ಹೆಂಡತಿ ಅನ್ನೋ ನನ್ನ ಜಾಗಕ್ಕೆ ಇನ್ಯಾವಳೋ ಬರ್ತಾಳೆ ಅಂತಂದ್ರೆ ನಾನ್ ಸುಮ್ನೆ ಬಿಟ್ಬಿಡ್ತೀನಿ ಅಂತ ಅನ್ಕೊಂಡ್ರಾ?
ರಾಕ್ಷಸಿ, ರಾಕ್ಷಸಿ ನೀನು.
ನೀವು ಪ್ರೀತಿಯಿಂದ ಏನ್ ಬೇಕಾದ್ರೂ ಅನ್ನಿ, ಹೇಗ್ ಬೇಕಾದ್ರೂ ಕರೀರಿ. ಯಾಕಂದ್ರೆ ನನ್ನನ್ನ ಹಾಗೆ ಕರೆಯೋದಿಕ್ಕೆ ಅಧಿಕಾರ ಇನ್ಯಾರಿಗಿದೆ ಹೇಳಿ?
ನೀನ್ ಎಂತ ಬಾಯಿ ಬಡ್ಕಿ ಅಂತ ಗೊತ್ತಿದ್ದು ಗೊತ್ತಿದ್ದು ನಾನು ನಿನ್ನ ಹತ್ರ ಮಾತಾಡ್ತೀನಲ್ಲ, ನನಗ್ ಬುದ್ಧಿ ಇಲ್ಲ.
ಹಾಗ್ಯಾಕೆ ಅನ್ಕೋತೀರಾ? ನೀವು ತುಂಬಾ ಒಳ್ಳೆ ಬುದ್ಧಿವಂತರು. ಸರಿ, ಬೆಳಗ್ಗೆ ಬೇಗ ಎದ್ದು ಪೂಜೆಗೆ ಹೋಗ್ಬೇಕು, ಬನ್ನಿ ಮಲ್ಕೊಳ್ಳೋಣ.
ನೀನ್ ಹೋಗಿ ಬಿದ್ಕೋ, ನನಗ್ ಮನಗಕ್ ಗೊತ್ತಿದೆ.
ಸರಿ, ನಾನು ಮಲ್ಕೋತೀನಿ. Good night. Light off ಮಾಡಿ.
ಮಿಡಲ್ ಕ್ಲಾಸು ಅದ್ ದರಿದ್ರ ಅದೇ ಆಫ್ ಮಾಡಿ. ನಿನ್ ಟಾರ್ಚರ್ ತಡ್ಕೊಳಕ್ಕಾಗಲ್ಲ, ಅದ್ ನಿನ್ ಕಾಂಪಿಟೇಷನ್ ಕೊಡ್ತಾ ಇದ್ದೆ. ಆಫ್ ಮಾಡಿದಾಗ
ರೀ ರೌಡಿ ಯಜಮಾನ್ರೆ, ನಾನು ಹೋಗಿ ಸ್ನಾನ ಮುಗಿಸ್ಕೊಂಡ್ ಬರ್ತೀನಿ, ನೀವು ಬೇಗ ಎದ್ದು ಸ್ನಾನಕ್ಕೆ ರೆಡಿಯಾಗಿ. ರೀ ರೌಡಿ ಯಜಮಾನ್ರೆ, ರೀ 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 ಎದ್ದೇಳ್ರಿ ರೌಡಿ ಯಜಮಾನ್ರೆ.
ಏ ಏನೇ ನಿಂದು?
ರೀ, ನಾನು ನಿಮ್ಗೇನ್ರಿ ಹೇಳ್ದೆ? ನಾನು ಸ್ನಾನ ಮುಗಿಸ್ಕೊಂಡ್ ಬರೋ ಅಷ್ಟೊತ್ತಿಗೆ ನೀವು ಸ್ನಾನಕ್ಕೆ ಹೋಗೋಕ್ ರೆಡಿ ಇರ್ಬೇಕು ಅಂತ ಹೇಳಿಲ್ವಾ? ಇನ್ನು ಮಲ್ಗೆ ಇದ್ದೀರಲ್ಲ.
ಏ ಏನೇ ಬೆಳ್ ಬೆಳಗ್ಗೆ ಕಿರಿಕ್ ನಿಂದು?
ಸೂರ್ಯ ಹುಟ್ಟೋ ಮುಂಚೆ ಪೂಜೆ ಮುಗಿಸ್ಬೇಕು ಅಂತ ಗೊತ್ತಿಲ್ವಾ ನಿಮ್ಗೆ? ಎದ್ದೋಗಿ ಸ್ನಾನ ಮಾಡ್ಕೊಂಬನ್ನಿ.
ಯಾವ್ದೋ ಜನ್ಮದಲ್ಲಿ ಕಪ್ಪೆಯಾಗಿ ಹುಟ್ಟಿರ್ಬೇಕು ನೀನು. ಏ ಬೆಳಗ್ಗೆ ರಾತ್ರಿ ಏನು ನೋಡ್ದೆ ಒಳ್ಳೆ ವಾಟ ವಾಟ ಅಂತ ಇರ್ತೀಯ.
ರೀ ಒಂದ್ ನಿಮಿಷ.
ಮತ್ತಿನ್ನೇನೇ ನಿಂದು? ನಾನು ನಿನ್ನ ಹತ್ರ ಬೆನ್ಗಿನೆಲ್ಲ ಉಜ್ಜಿಸ್ಕೊಳಲ್ಲ, ನನಗೆ ಬೇಡ್ಕೊಳಕ್ಕೂ ಬರಬೇಡ ನೀನು.
ನಾನೀಗ ನಿಮ್ ಬೆನ್ನುಜ್ತೀನಿ ಅಂತ ಹೇಳದ್ನಾ? ಹೇಳದ್ನೇನ್ರಿ?
ಮತ್ತೆ ಯಾಕೆ ನಿಲ್ಲಿಸ್ದೆ ನನ್ನ?
ನೀವು ಇವತ್ತು ಬಿಸಿನೀರಲ್ಲಿ ಸ್ನಾನ ಮಾಡೋ ಹಾಗಿಲ್ಲ, ತಣ್ಣೀರಲ್ಲೇ ಸ್ನಾನ ಮಾಡ್ಬೇಕು ಅಂತ ಹೇಳೋದಕ್ ನಿಲ್ಲಿಸ್ದೆ.
ಏನ ಈ ಚಳಿಲಿ ನಾನು ತಣ್ಣೀರಲ್ಲಿ ಸ್ನಾನ ಮಾಡ್ಬೇಕಾ?
ಹೌದು, ಅದೇ ಪದ್ಧತಿ.
ಹೊಗೆಲ್ಲೇ ಹೊಗೆ, ಪದ್ಧತಿ ಅಂತೆ ಪದ್ಧತಿ. ನೀನ್ ಮಾತು ಕಟ್ಕೊಂಡು ನಾನೇನಾರ ತಣ್ಣೀರಲ್ಲಿ ಸ್ನಾನ ಮಾಡಿದ್ರೆ ನೆಗಡಿ ಕೆಮ್ಮು ಶೀತ ಅನ್ಕೊಂಡು ಒದ್ದಾಡ್ತಾ ಇರ್ತೀನಿ. ನಾನು ಪೂಜೆಗೆ ಬರಕ್ ಒಪ್ಕೊಂಡಿರೋದೇ ನಿನ್ನ ಪುಣ್ಯ. ಅಂಥದ್ರಲ್ಲಿ ಈ ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಹೇಳಿದ್ರೆ ನಾನು ಪೂಜೆಗೂ ಬರಲ್ಲ, ಎಲ್ಲಿಗೂ ಬರಲ್ಲ ಅಷ್ಟೇ.
ಅಯ್ಯೋ, ದಯವಿಟ್ಟು ಹಾಗೆ ಹೇಳ್ಬೇಡಿ. ನಿಮ್ದಮ್ಮಯ್ಯ ಇವತ್ತು ಒಂದೇ ಒಂದಿನ ತಣ್ಣೀರಲ್ಲಿ ಸ್ನಾನ ಮಾಡ್ರಿ.
ನೋ ವೇ, ಚಾನ್ಸೇ ಇಲ್ಲ. ನಾನು ಬಿಸಿನೀರಲ್ಲೇ ಸ್ನಾನ ಮಾಡ್ತೀನಿ.
ಪ್ಲೀಸ್ ರೀ, ನನ್ ಮಾತ್ ಕೇಳ್ರಿ.
ನಾನು ಕೇಳಲ್ಲ, ನೀನು ಹೇಳಕ್ಕೂ ಬರಬೇಡ.
ಶೋ ಭಗವಂತ, ಇವ್ರಿಗೆ ಯಾರಪ್ಪ ಬುದ್ಧಿ ಹೇಳೋದು?
ನನ್ನ ನೀನು ಗೆಲ್ಲಲಾರೆ ಕುಣಿದು ಕುಣಿದು ಛಲವೇತಕ್ಕೆ, ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ. ನನ್ನಂತ ಗಂಡಿಂದ ಸೋಲೋಕೆ ಆಸೆಯು ನಿನಗೆ. ತಾರ ತಾರ.
ರೀ ರೌಡಿ ಯಜಮಾನ್ರೆ, ಆಯ್ತಾ ಸ್ನಾನ? ಬೇಗ ಬನ್ನಿ ಆಚೆ.
ಬರ್ತೀನಿ ಬರ್ತೀನಿ, ಬಿಸಿನೀರಲ್ಲಿ ಚೆನ್ನಾಗಿ ಸ್ನಾನ ಮಾಡ್ಕೊಂಡು ಜುಮ್ ಅಂತ ಬರ್ತೀನಿ.
ಬೇಡ ಅನ್ನೋದನ್ನೇ ಮಾಡ್ತೀನಿ ಅನ್ನೋರ್ಗೆ ಯಾರು ಏನು ಹೇಳಕ್ ಆಗಲ್ಲ. ಬನ್ನಿ ನೀವು.
ಇನ್ನು ಎರಡು ಹಾಡಾಡ್ತಾ ಖುಷಿಯಲ್ಲಿ ತೇಲಾಡ್ತಾ ಸ್ನಾನ ಸಾಕಾಯ್ತು ಅನ್ಸದ್ಮೇಲೆ ಬರ್ತೀನಿ. ನೀನು ಬಾಯ್ ಬಡ್ಕೋಬೇಡ,
ರೀ ಲೇಟ್ ಮಾಡ್ಬೇಡ್ರಿ.
ನಾನ್ ಮಾಡದೆ ಏನಿವಾಗ? ಆ how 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 how.